ನೋಡಿ ವೀಕ್ಷಕರೇ, ಎಷ್ಟು ಗಾಢ ಕಪ್ಪು ಬಣ್ಣ ಬಂದಿದೆ ಅಂತ. ಈ ಕಲರ್ ಈ ರೀತಿ ನಾವು hair dye ಮಾಡಿಕೊಂಡು ಹಚ್ಚೋದ್ರಿಂದ ನಮ್ಮ ಕೂದಲು ಅತಿಯಾಗಿ ಬಿಳಿ ಆಗೋದನ್ನು ತಡೆಯುತ್ತೆ. ಇದು natural hair dye ಆಗಿರೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಅನ್ನೋದು ಕೊಡಲ್ಲ. ನೋಡಿ, ನಾವು ಮನೆಯಲ್ಲೇ ಮಾಡಿರೋವಂಥ hair dye ಇದು. ಇದು ಎಷ್ಟು ಕಪ್ಪು ಬಣ್ಣವಾಗಿ ಬಂದಿದೆ ಅಂತ. ಈ ರೀತಿ ನೀವು ಮಾಡ್ಕೋಬೇಕು, ಮನೆಯಲ್ಲೇ ಮಾಡಿಕೊಂಡು ನಿಮ್ಮ ಕೂದಲಿಗೆ ಹಚ್ಕೋಬೇಕು ಮತ್ತು ನಿಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡ್ಕೋಬೇಕು ಅನ್ನೋದಾಗಿದ್ದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದನ್ನು ನೀವು ಒಮ್ಮೆ ಹಚ್ಚಿದ್ರೆ ಸಾಕು, ನಿಮ್ಮ ಅಷ್ಟೂ ಬಿಳಿ ಕೂದಲು ಬೇಗನೆ ಕಪ್ಪಾಗುತ್ತೆ. ಮತ್ತು ನೀವು ಯಾವುದೇ ಕೆಮಿಕಲ್ ಹೇರ್ ಡೈನ ಬಳಸೋ ಅವಶ್ಯಕತೆಯೇ ಬರೋದಿಲ್ಲ. ಕೆಮಿಕಲ್ ಹೇರ್ ಡೈನ ನೀವು ಅಂಗಡಿಯಿಂದ ತಂದು ಹಚ್ಚೋದ್ರಿಂದ ನಿಮಗೆ ತುಂಬಾ ಸೈಡ್ ಎಫೆಕ್ಟ್ ಆಗುತ್ತೆ ಮತ್ತು ನಿಮ್ಮ ಕಣ್ಣಿಗೆ ತೊಂದರೆ ಆಗುತ್ತೆ. ಮತ್ತು ನಿಮ್ಮ ಕೂದಲು ಎಷ್ಟು ಬಿಳಿಯಾಗಿದೆಯೋ ಅದರ ಡಬಲ್ ಅಷ್ಟು ಬೇಗನೆ ಬಿಳಿಯಾಗುತ್ತೆ. ಆ ಟೆಂಪ್ರವರಿ ಮಾತ್ರ ನಿಮಗೆ ಕೂದಲು ಕಪ್ಪಾಗೋದು. ಹಾಗಾಗಿ ನಾವು ಮನೆಯಲ್ಲೇ ನ್ಯಾಚುರಲಾಗಿ ನಾವು ಹೇರ್ ಡೈನ ರೆಡಿ ಮಾಡಿಕೊಂಡು ಹಚ್ಚೋದ್ರಿಂದ ನಮ್ಮ ಕೂದಲು ಸದಾ ಕಪ್ಪಾಗಿರ್ತವೆ ಮತ್ತು ನಮಗೆ ಅದರಿಂದ ಯಾವುದೇ ಸೈಡ್ ಎಫೆಕ್ಟ್ ಅನ್ನೋದು ಆಗಲ್ಲ. ಬನ್ನಿ ಮತ್ತೆ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನಾನು ನಿಮ್ಮ ಗೀತಾಂಜಲಿ. ವೀಕ್ಷಕರೇ, ನಾನಿಲ್ಲಿ ತೊಗೊಂಡಿರೋದು ಸೀಬೆ ಎಲೆ. ಸೀಬೆ ಹಣ್ಣು ಬರುತ್ತಲ್ಲ, ಅದರದ್ದು ಎಲೆ. ನೀವು ಆದಷ್ಟು ಎಳೆ ಎಲೆಗಳನ್ನ ತಗೊಳ್ಳಿ, ತುಂಬ ಬಲ್ತಿದ್ರೆ ಅದು ನೀಟಾಗಿ ನುಣ್ಣಗಾಗಲ್ಲ. ಇಲ್ಲಿ ನಾನು ಸೀಬೆ ಎಲೆನ ಒಂದು ಇಪ್ಪತ್ತು ಎಲೆ ತಗೊಂಡಿದ್ದೀನಿ. ಅದಕ್ಕೆ ನೀಟಾಗಿ ತೊಳೆದು ಅದನ್ನು ನುಣ್ಣಗೆ ರುಬ್ಕೊಬೇಕು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು. ಏನಿದು hair dye ಅಂತ ಹೇಳ್ಬಿಟ್ಟು ಸೀಬೆ ಎಲೆ ತೋರಿಸ್ತಾ ಇದ್ದೀರಾ ಅನ್ಕೋತಿದ್ದೀರಾ? ಹೌದು, ಈ ಸೀಬೆ ಎಲೆ ಅನ್ನೋದು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಇದು ತುಂಬ ಆರೋಗ್ಯಕಾರಿ ನಮ್ಮ ಕೂದಲಿಗೆ. ಮತ್ತು ಇದು ನಮ್ಮ ಕೂದಲನ್ನು ತುಂಬ ಗಾಢವಾಗಿ ಮತ್ತು ದಪ್ಪವಾಗಿ ಬೆಳೆಯೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಮತ್ತು ನಮ್ಮ ಕೂದಲಿನ ಬೆಳವಣಿಗೆ ಜೊತೆಗೆ ನಮ್ಮ ಕೂದಲನ್ನು ಸದಾಕಾಲ ಕಪ್ಪಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಸೀಬೆ ಎಲೆನ ತೊಗೊಬೇಕು. ಸೀಬೆ ಎಲೆ ನೋಡಿ, ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡ ನಂತರ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅದರಲ್ಲಿರೋದೆಲ್ಲ, ಜಾರಲ್ಲಿರೋದೆಲ್ಲ ನೀಟಾಗಿ ತೆಕ್ಕೊಂಡು ಮತ್ತು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ತೆಗೆದು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಜಾರಲ್ಲಿ ಮಿಕ್ಕಿರೋದನ್ನೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ತೊಗೊತಾ ಇದ್ದೀನಿ. ಈ ರೀತಿ ನೀವು ಒಂದು ಬೌಲ್ಗೆ ಮಾಡ್ಕೊಂಡಿರೋಂಥ ಪೇಸ್ಟ್ನ ಟ್ರಾನ್ಸ್ಫರ್ ಮಾಡ್ಕೊಬೇಕು. ಸೀಬೆಯಲ್ಲಿರುವ ಎಲ್ಲ ಪೋಷಕಾಂಶಗಳು ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ ಮತ್ತು ನಮ್ಮ ಕೂದಲನ್ನು ಯಾವಾಗಲೂ ಕಪ್ಪಾಗಿಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಸೀಬೆ ಎಲೆನ ನಾವು ತೊಗೊಬೇಕು. ನಂತರ ನಾನಿಲ್ಲಿ ಒಂದು ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ನೀವು ಸಹ ಈ hair dye ಮಾಡೋದಕ್ಕೆ ಕಬ್ಬಿಣದ ಬಾಣಲಿನೇ ತೊಗೊಬೇಕು. ಇದರಿಂದ ನಮ್ಮ Hair pack hair dye ಅನ್ನೋದು ಒಂದು ನ್ಯಾಚುರಲ್ ಆಗಿ ತುಂಬಾ ಕಪ್ಪು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಕಬ್ಬಿಣದ ಬಾಣಲಿ ತಗೊಳ್ಳಿ. ನಾನಿಲ್ಲಿ ಬಳಸ್ತಿರೋದು ನೂಪುರ್ ಹೆನ್ನ ಪೌಡರ್. ಅದನ್ನು ನಾನು ನಾನು ನಮಗೆ ಹೇರ್ ಪ್ಯಾಕಿಗೆ ಅಂದರೆ ಹೇರ್ ಡೈಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಹಿಂಡ್ಕೊಂಡಿದ್ದೀನಿ. ನಿಂಬೆಹಣ್ಣು ಹಿಂಡ್ಕೊಂಡ್ರೆ ನಮ್ಮ ಕೂದಲನ್ನ ತುಂಬ ಶೈನಿಂಗ್ ಆಗಿಡುತ್ತೆ ಮತ್ತು ನಮ್ಮ ಕೂದಲಿಗೆ ಒಂದು ಕಪ್ಪು ಬಣ್ಣ ಬರೋದಕ್ಕೆ ಸಹಾಯ ಮಾಡುತ್ತೆ. ನಿಮಗೆ ನಿಂಬೆಹಣ್ಣು ಅಲರ್ಜಿ ಅಂದರೆ ನೀವು ಬಳಸೋದು ಬೇಡ. ನಂತರ ನಾನಿಲ್ಲಿ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಸೀಬೆ ಎಲೆಯ ಪೇಸ್ಟ್, ಅದನ್ನು ಪೂರ್ತಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವು ತಗೊಂಡಿರೋಂಥ ಹೆನ್ನ ಪೌಡ್ರು ಅಂದರೆ ಮೆಹಂದಿ ಪೌಡ್ರನ್ನ ಸೀಬೆ ಎಲೆ ಪೇಸ್ಟ್ ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಂಡು ನಮ್ಮ ಹೇರ್ ಪ್ಯಾಕ್ಗೆ ಅಂದರೆ ಹೇರ್ ಡೈಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಲಿ ನಾವು ಅದನ್ನು ಮಿಕ್ಸ್ ಮಾಡ್ಕೊಬೇಕು. ನಮಗೆ ಈ ಹೆನ್ನ ಪೌಡ್ರು ಅಂದರೆ ಮೆಹಂದಿ ಪೌಡ್ರು ನಮ್ಮ ಕೂದಲನ್ನು ಯಾವಾಗಲೂ ಸದಾಕಾಲ ಕಪ್ಪಾಗಿಡೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಹೆನ್ನ ಪೌಡ್ರು, ಈ ಮೆಹಂದಿ ಪೌಡ್ರು ನಮ್ಮ ಕೂದಲನ್ನು ತಂಪಾಗಿಡಲು ಅಂದರೆ ನಮ್ಮ ತಲೆಯನ್ನು ತಂಪಾಗಿಡಲು ಮತ್ತು ನಮ್ಮ ಕೂದಲಿನ ಬೆಳವಣಿಗೆಗೆ ಸಹ ತುಂಬ ಸಹಾಯಕಾರಿ. ನಮ್ಮ ಕೂದಲು ಬಿಳಿ ಕೂದಲು ಕಪ್ಪಾಗೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ನಿಮಗೆ ಪೌಡ್ರು ಸಿಗಲಿಲ್ಲ ಅಂದರೆ, ಪೌಡ್ರ್ ಇಲ್ಲ ಅಂದರೆ ನಿಮ್ಮ ಹತ್ರ ಮೆಹಂದಿ ಎಲೆಗಳು ಇದ್ದರೆ ಅದನ್ನು ಸಹ ಬಳಸ್ಕೊಬೋದು. ಅದನ್ನು ಇದೇ ರೀತಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ಇಲ್ಲಿ ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ತುಂಬ ತೆಳ್ಳಗೆ ಮಾಡ್ಕೊಬಾರ್ದು. ಇದನ್ನು ಚೆನ್ನಾಗಿ ನಾವು ತಗೊಂಡಿರೋ ಕಬ್ಬಿಣದ ಬಾಣಲಿಲಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಗಂಟುಗಳಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಬೇಕು. ನಾವಿಲ್ಲಿ ಬಳಸಿರೋದು ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ನಮಗೆ ಇದು ಯಾವುದೇ ಸೈಡ್ ಎಫೆಕ್ಟ್ ಅನ್ನೋದು ಕೊಡಲ್ಲ. ಮತ್ತು ನಮ್ಮ ಕೂದಲನ್ನು ಸದಾಕಾಲ ಕಪ್ಪಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಈ hair dye ನಮಗೆ ನ್ಯಾಚುರಲ್ ಆಗಿ ಒಂದು ಕಪ್ಪು ಬಣ್ಣವನ್ನು ಕೊಡುತ್ತೆ. ನೋಡಿ, ನೀವು ಶಾಕ್ ಆಗ್ತೀರ, ಅಷ್ಟು ಚೆನ್ನಾಗಿ ಗಾಢವಾದ ಕಪ್ಪು ಬಣ್ಣಕ್ಕೆ ಇದು ತಿರುಗುತ್ತೆ. ನಾನು ಮುಂದೆ ತೋರಿಸ್ತೀನಿ, ನೀವೇ ನೋಡ್ಬೋದು. ಅಷ್ಟು ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಇದನ್ನು ನೀವು ನೋಡಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಮತ್ತು ನೀವು ಇನ್ಮೇಲೆ ಕೆಮಿಕಲ್ ಹೇರ್ ಡೈನ ಹಚ್ಚೋದೇ ಬಿಟ್ಬಿಡ್ತೀರ. ಹೌದು, ನಾವು ಕೆಮಿಕಲ್ ಹೇರ್ ಡೈನ ಹಚ್ಕೊಂಡು ನಮ್ಮ ಆರೋಗ್ಯವನ್ನು ಹದಗೆಡಿಸ್ಕೊಳ್ಳೋದಕ್ಕಿಂತ ಈ ರೀತಿ ನಾವು ನ್ಯಾಚುರಲಾಗಿ ಮನೆಯಲ್ಲೇ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಅನ್ನೋದು ಆಗಲ್ಲ. ಮತ್ತು ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ನಾವು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಎತ್ತಿಟ್ಬಿಡಬೇಕು. ನಂತರ ನಾವು ನಾವು ಇದನ್ನು ಐದು ದಿನ ಅದೇ ರೀತಿ ಮುಚ್ಚಿಟ್ಟು ಎತ್ತಿಡಬೇಕು. ನಾನು ಇಲ್ಲಿ ತೋರಿಸ್ತಾ ಇರೋದು ಎರಡನೇ ದಿನ.
ನೋಡಿ, ಎರಡನೇ ದಿನಕ್ಕೆ ಇಷ್ಟು ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ಬಂದಿದೆ ಅಂತ ನೀವು ನಂಬಲ್ಲ, ಆಶ್ಚರ್ಯ ಪಡ್ತೀರಾ. ಅಷ್ಟು ಚೆನ್ನಾಗಿ ಐದನೇ ದಿನಕ್ಕೆ ಪೂರ್ತಿ ಕಪ್ಪು ಬಣ್ಣಕ್ಕೆ ಇದು ತಿರುಗಿರುತ್ತೆ. ನಾವಿಲ್ಲಿ ಬಳಸಿರೋದು ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಮತ್ತು ನಾವಿದನ್ನು ಮಿಕ್ಸ್ ಮಾಡೋಕ್ಕೆ ಬಳಸಿರೋದು ಕಬ್ಬಿಣದ ಬಾಣಲಿ. ಹಾಗಾಗಿ ಇದು ನ್ಯಾಚುರಲಾಗಿ ಕಲರ್ ಅನ್ನೋದು ಟ್ರಾನ್ಸ್ಫರ್ ಆಗುತ್ತೆ. ನಾವು ಇದನ್ನು ಐದು ದಿನ ಹಾಗೆ ಇಟ್ಟಿರಬಾರ್ದು. ಪ್ರತಿ ಎರಡು ದಿನಕ್ಕೊಂದ್ಸರಿ ನಾವು ಅದನ್ನು ತೆಗೆದು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ಎತ್ತಿಡಬೇಕು. ನೋಡಿ, ಇದು ನಾನು ತೋರಿಸ್ತಾ ಇರೋದು ನಾಲ್ಕನೇ ದಿನ. ನೋಡಿ, ಮುಕ್ಕಾಲು ಭಾಗದಷ್ಟು ಇದು ಕಪ್ಪು ಬಣ್ಣಕ್ಕೆ ತಿರುಗಿದೆ. ಇನ್ನೊಂದು ಸ್ವಲ್ಪ ಕಪ್ಪು ಬಣ್ಣ ಬಂದರೆ ಸಾಕು, ಪೂರ್ತಿ ಗಾಢವಾದ ಕಪ್ಪು ಬಣ್ಣ ಇದು ಐದನೇ ದಿನಕ್ಕೆ ಗ್ಯಾರಂಟಿ ಬಂದಿರುತ್ತೆ. ನಿಮಗೆ ತೋರಿಸ್ತೀನಿ. ಇದು ನಾನು ತೋರಿಸ್ತಾ ಇರೋದು ನಾಲ್ಕನೇ ದಿನಕ್ಕೆ. ನೋಡಿ, ಎಷ್ಟು ಚೆನ್ನಾಗಿ ಟ್ರಾನ್ಸ್ಫರ್ ಆಗಿದೆ. ನಾವು ಮನೆ ಮದ್ದುಗಳನ್ನ ಒಂದು ಬಾರಿ ಬಳಸಿ ಸುಮ್ಮನೆ ಆಗಬಾರ್ದು. ನಾವು ಪ್ರತಿ ಬಾರಿ ಇದನ್ನು ಬಳಸ್ತಾ ಬಂದರೆ ನಮಗೆ ನ್ಯಾಚುರಲ್ ಆಗಿ ಕೂದಲು ಕಪ್ಪಾಗುತ್ತಾ ಬರುತ್ತೆ ಮತ್ತು ನಮಗೆ ಬಿಳಿ ಕೂದಲು ಆಗೋದು ತುಂಬಾ ಕಡಿಮೆ ಆಗುತ್ತಾ ಬರುತ್ತೆ. ಹಾಗಾಗಿ ನಾವು ಇದನ್ನು ಬಳಸೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಮತ್ತು ಇದು ನಮಗೆ ತುಂಬಾ ಆರೋಗ್ಯಕಾರಿ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇರೋದು ಐದನೇ ದಿನಕ್ಕೆ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ. ಪೂರ್ತಿ ಕಪ್ಪು ಬಣ್ಣಕ್ಕೆ ಇದು ತಿರುಗಿದೆ. ಹಾಗಾಗಿ ನಾನು ಬೆಳಕಿಗೆ ಹೊರಗಡೆ ತಂದು ನಿಮಗೆ ತೋರಿಸ್ತಾ ಇದ್ದೀನಿ, ಕಲರ್ ನೀಟಾಗಿ ಕಾಣಲಿ ಅಂತ. ನೋಡಿ, ಇಲ್ಲಿ ಪೂರ್ತಿ ಗಾಢವಾದ ಕಪ್ಪು ಬಣ್ಣಕ್ಕೆ ಇದು ಫುಲ್ ಟ್ರಾನ್ಸ್ಫರ್ ಆಗಿದೆ. ಇದನ್ನು ನಾವು ಐದು ದಿನ ಐದನೇ ದಿನಕ್ಕೆ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾವು ನಮ್ಮ ಬಿಳಿ ಕೂದಲಿಗೆ, ನಮ್ಮ ತಲೆಗೆ ನೀಟಾಗಿ ಹಚ್ಕೊಂಡು ಹೇರ್ ಪ್ಯಾಕ್ ಮಾಡಿಕೊಂಡು ನಂತರ ಒಂದು ಎರಡು ಗಂಟೆಗಳ ಕಾಲ ಹಾಗೆ ಬಿಟ್ಟು ಅದೆಲ್ಲ ಬಣ್ಣ ಅನ್ನೋದು ನಮ್ಮ ಕೂದಲಿಗೆ ಅಂಟಬೇಕು. ಆ ರೀತಿ ಆಗೋದಕ್ಕೆ ಎರಡು ಅವರ್ ಬಿಟ್ಟು ನಂತರ ನಾವು ಯಾವುದೇ ಶ್ಯಾಂಪು ಯೂಸ್ ಮಾಡ್ದಲೇ ನೀಟಾಗಿ ತಲೆ ಸ್ನಾನ ಮಾಡಿದ್ರೆ ನಮ್ಮ ಎಲ್ಲ ಬಿಳಿ ಕೂದಲು ಕಪ್ಪಾಗ್ತವೆ. ಮತ್ತು ನಾವು ಮಾರನೇ ದಿನ ನಮ್ಮ ತಲೆಗೆ ಎಣ್ಣೆ ಹಚ್ಕೊಂಡು ನಂತರ ಆ ದಿನವೂ ಅದೇ ರೀತಿ ಬಿಟ್ಟು ಅದರ ಮಾರನೇ ದಿನ ನಾವು ತಲೆಗೆ ಶ್ಯಾಂಪು ಹಾಕಿ ಅಥವಾ ಶೀಗೆಕಾಯಿ ಹಾಕಿ ಸ್ನಾನ ಮಾಡ್ಬೋದು. ಹೀಗೆ ನಾವು ಈ ರೀತಿ ಮಾಡೋದ್ರಿಂದ ನಮ್ಮ ಬಿಳಿ ಕೂದಲು ಕಪ್ಪಾಗ್ತವೆ ಮತ್ತು ನಮಗೆ ಬಿಳಿ ಕೂದಲು ಆಗೋದು ತುಂಬ ತಡೆಗಟ್ಟುತ್ತೆ ಈ ಹೇರ್ ಪ್ಯಾಕ್ ಮತ್ತು ಈ hair dye ಅನ್ನೋದು. ಇದು natural hair dye ಆಗಿರೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಅನ್ನೋದು ಆಗಲ್ಲ. I think ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮಗೆ ಇಷ್ಟ ಆಗಿದ್ದರೆ ಯಾವುದೇ ಅನಿಸಿಕೆ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching and love you all.